ಎಲ್ಲರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ನಾವು ನಮ್ಮ ಟಗರುಗಳಿಗೆ ಪುಕ್ಕ ಕಟ್ ಮಾಡ್ತಾ ಇದ್ದೀವಿ. ನಮ್ಮ ಫ್ರೆಂಡಿಂದ ಮಿಷಿನ್ನ ಬಾಡಿಗೆಗೆ ಇಸ್ಕೊಂಬಂದು ನಾವೇ ಸ್ವತಃ ಕಟ್ ಮಾಡ್ತಾ ಇದ್ದೀವಿ. ಈ ಮಿಷಿನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸು ಈ ವಿಡಿಯೋದಲ್ಲಿ ಕೊಟ್ಟಿರ್ತೀವಿ. ಕೊನೆವರೆಗೂ ವಿಡಿಯೋನ ತಪ್ಪದೆ ನೋಡಿ. ಈ ಮಿಷಿನಲ್ಲಿ almost one to six speeds ಅಂತ ಇದೆ. ಎಷ್ಟು ಬೇಕಾದ್ರೆ ಅಡ್ಜಸ್ಟ್ ಮಾಡಿಕೊಂಡು ಕಟ್ ಮಾಡ್ಬೋದು. ನಾವು ಆಲ್ಮೋಸ್ಟ್ ಅಲ್ಲೂ ಟೂ ಇಂದ ತ್ರೀ ಸ್ಪೀಡಲ್ಲೇ ಕಟ್ ಮಾಡಿರೋದು. ಈ ಮಿಷಿನಲ್ಲಿ ಚೆನ್ನಾಗಿ ಕಟ್ಟಾಗುತ್ತೆ ಮರಿಗಳು, ಯಾವುದೇ ರೀತಿ ವೈಬ್ರೇಷನ್ ಬರೋದಿಲ್ಲ. ಇದು ನಾರ್ಮಲಾಗಿ ಮನೇಲಿ ಏನು ಯೂಸ್ ಮಾಡ್ತೀವೋ ಟೂ ತರ್ಟಿ ವೋಲ್ಟ್ ಎಲೆಕ್ಟ್ರಿಸಿಟಿಯಿಂದನೇ ಈ ಮಿಷಿನ್ ರನ್ ಆಗುತ್ತೆ. ಇದಕ್ಕೆ ಅಂತ ಏನು ಸಪ್ರೇಟಾಗಿ ಎಲೆಕ್ಟ್ರಿಸಿಟಿ ಏನು ಬೇಕಾಗೋದಿಲ್ಲ. ಮಾಮೂಲಿ ಮನೇಲಿ ಏನು ಯೂಸ್ ಮಾಡ್ತೀವೋ ಸಿಂಗಲ್ ಫೇಸ್ ಕರೆಂಟಿಂದನೇ ಪ್ರತಿಯೊಂದು ಮರಿಗೂ ಕೂಡ ಕಟ್ ಮಾಡಿರೋದು. ಮರಿಗಳೆಲ್ಲ ಕಟ್ ಮಾಡಾದಮೇಲೆ ಈ ರೀತಿ ಕಾಣ್ತಾ ಇದೆ. ಈ ಮಿ ಈ ಪ್ರಾಡಕ್ಟ್ ಬಂದು ನಮ್ಮ ಫ್ರೆಂಡು ಫ್ಲಿಪ್ಕಾರ್ಟಲ್ಲಿ ತರಿಸಿದಂತೆ. ಪ್ರಾಡಕ್ಟ್ ಚೆನ್ನಾಗಿದೆ. ನಾವು ಯೂಸ್ ಮಾಡಿ ನಂತರ ನಮ್ಗೆ ಕೊಟ್ಟಿರೋದ್ರಿಂದ ನಾವು ಕೂಡ ಯೂಸ್ ಮಾಡಾದಮೇಲೆ ಪರವಾಗಿಲ್ಲ, ಮಿಷಿನು ಚೆನ್ನಾಗಿದೆ ಅಂತಲೇ ಅನಿಸಿದೆ. ಈ ಪ್ರಾಡಕ್ಟ್ ಈಗಲೂ ಕೂಡ ಅವೈಲಬಲ್ ಇದೆ ಫ್ಲಿಪ್ಕಾರ್ಟಲ್ಲಿ, ಯಾರು ಬೇಕಾದ್ರೂ ತೊಗೋಬೋದು. ಇದು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಏನಿಲ್ಲ. ಒಂದು ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಅಂದಮೇಲೆ ಅದನ್ನು ತಿಳಿಸ್ಬೇಕು ಅಂತ ಒಂದು ಕಾರಣಕ್ಕೋಸ್ಕರ ಇದನ್ನು ಮೆನ್ಷನ್ ಮಾಡಿದ್ದೀವಿ. ಬಿಟ್ಟರೆ ಇದು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಏನಿಲ್ಲ. ಇದೇ ಬೇಕು ಇದೇ ಬೇಡ ಅಂತ ಏನಿಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೋಬೋದು. ನಮಗೆ ನೋಡಿರೋ ಮಟ್ಟಿಗೆ, ನಾವು ಎಕ್ಸ್ಪೀರಿಯೆನ್ಸ್ ಮಾಡಿರೋ ಮಟ್ಟಿಗೆ ಈ ಮಿಷಿನ್ ಚೆನ್ನಾಗಿದೆ. ಯಾವುದೇ ರೀತಿ ಕರೆಂಟ್ ಆಗಿರ್ಬೋದು ಏನೇ ಆಗಿರ್ಬೋದು ಒಡೆಯೋದಿಲ್ಲ. ಮಿಷಿನ್ ಯಾರು ಬೇಕಾದ್ರೆ ಕಟ್ ಮಾಡ್ಬೋದು, ಚಿಕ್ಕವರಾಗಿರ್ಬೋದು ದೊಡ್ಡವರಾಗಿರ್ಬೋದು ಯಾರು ಬೇಕಾದ್ರೆ ಕಟ್ ಮಾಡ್ಬೋದು. ಯಾವುದೇ ರೀತಿ ವೈಬ್ರೇಷನ್ ಬರೋದಿಲ್ಲ. ಆಲ್ಮೋಸ್ಟ್ ಆಲು ಸಿಕ್ಸ್ ಸ್ಪೀಡಲ್ಲಿ ಕೊಂಡ್ರೆ ಸ್ವಲ್ಪ ವೈಬ್ರೇಷನ್ ಬರುತ್ತೆ. ವೈಬ್ರೇಟರ್ ಅಂದರೆ ಮರಿ ಸ್ವಲ್ಪ ಎದುರುತ್ತೆ ಅನ್ನೋದು ಬಿಟ್ಟರೆ ಏನು ತೊಂದರೆ ಏನು ತೊಂದರೆ ಇಲ್ಲ. ನಾವು ಆಲ್ಮೋಸ್ಟ್ ಆಲ್ ಟೂ ಇಂದ ತ್ರೀ ಸ್ಪೀಡಲ್ಲೇ ಎಲ್ಲ ಮರಿಗಳಿಗೂ ಕಟ್ ಮಾಡಿರೋದು. ಸಿಕ್ಸ್ ಸ್ಪೀಡಲ್ಲೂ ಕಟ್ ಮಾಡ್ಬೋದು. ಏನಪ್ಪ ಅಂದರೆ ಸ್ವಲ್ಪ ಮರಿಗಳು ಎದುರುತ್ತೆ, ಸ್ವಲ್ಪ ಸ್ಪೀಡ್ ಜಾಸ್ತಿ ಆದಾಗ ಮಿಷಿನ್ ಸ್ವಲ್ಪ ಸೌಂಡ್ ಬರುತ್ತೆ ಅನ್ನೋದು ಬಿಟ್ಟರೆ ಇನ್ನು ಯಾವುದೇ ರೀತಿ ತೊಂದರೆ ಈ ಮಿಷಿನಲ್ಲಿ ಇಲ್ಲ. ಈಗ ನಾವು ಸಂಪೂರ್ಣವಾಗಿ ನಾವೇ ಸ್ವತಃ ಕಟ್ ಮಾಡಾದಮೇಲೆ ಪ್ರತಿಯೊಂದು ಮರಿಗಳು ಈಗ ಕಾಣ್ತಾ ಇದೆ. ಈಗೆಲ್ಲ ಮೇವಾಗಿರ್ಬೋದು, ಜೋಳ ಆಗಿರ್ಬೋದು, ಪ್ರತಿಯೊಂದು ಮರಿಗಳಿಗೂ ಕೊಟ್ಟಿದ್ದೀವಿ. ಪ್ರತಿಯೊಂದು ಮರಿ ಕೂಡ ಡೈಲಿ ಹೇಗೆ ತಿಂತಾಯಿದ್ದೋ ಅದೇ ರೀತಿ ತಿಂತಾಯಿದೆ. ಈಗ ಏನು ಪುಕ್ಕ ಕಟ್ ಮಾಡಿದ್ದೀವಿ ಅಂತ ಅದಕ್ಕೇನು ಹೊಸ್ದಾಗಿ ಏನು ಫೀಲ್ ಏನು ಆಗ್ತಾಯಿಲ್ಲ. ಡೈಲಿ ಯಾವ ರೀತಿ ತಿಂತಾಯಿತ್ತೋ ಅದೇ ರೀತಿ ಮೇವೆಲ್ಲ ಮರಿಗಳು ತಿಂದಿದೆ. ನಾವು ಪುಕ್ಕ ಕಟ್ ಮಾಡೋ ಒಂದು ದಿನ ಮುಂಚೆ ಪ್ರತಿಯೊಂದು ಮರಿಗೂ ಕೂಡ ಸೋಪಿಂದಾಗಿರ್ಬೋದು, ಶಾಂಪಿಂದಾಗಿರ್ಬೋದು ನೀರು ಹಾಕಿ ಪ್ರತಿಯೊಂದು ಮರಿನೂ ಮೈ ತೊಳೆದಿರಬೇಕಾಗುತ್ತೆ. ಯಾಕೆಂದರೆ ಮಿಷಿನ್ ಯಾವುದೇ ಕಾರಣಕ್ಕೂ ಗ್ಲಿಚ್ ಆಗೋದಿಲ್ಲ. ಮರಿಯಲ್ಲಿ ಸ್ವಲ್ಪ ಗಲೀಜಿದ್ರೆ ಮಿಷಿನ್ ಗ್ಲಿಚ್ ಆಗುತ್ತೆ, ಅಂದರೆ ಸಡನ್ನಾಗಿ ಮುಂದಕ್ಕೆ ಮೂವ್ ಆಗೋದಿಲ್ಲ, ಅಲ್ಲೇ ಗ್ಲಿಚ್ಚಾಗಿ ಗ್ಲಿಚ್ಚಾಗಿ ಹಿಡಿತಾ ಇರೋದ್ರಿಂದ ಡೇ ಒಂದು ದಿನ ಮುಂಚೆ ಪ್ರತಿಯೊಂದು ಮರಿಗಳಿಗೂ ಮೈ ತೊಳೆದ್ಬಿಟ್ಟಿದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮಿಷಿನ್ ಆರಾಮಾಗಿ ಈಸಿಯಾಗಿ ಅಪ್ ಟು ಟೆನ್ ಮಿನಿಟ್ಸಲ್ಲಿ ಒಂದು ಮರಿ ಆರಾಮಾಗಿ ಕಟ್ ಮಾಡೋದು, ತೊಂದರೆ ಏನಿಲ್ಲ.
ನಾವು ಪ್ರತಿಯೊಂದು ಮರಿ ಕೂಡ ಪುಕ್ಕೆಲ್ಲ ಕಟ್ ಮಾಡಾದ್ಮೇಲೆ ವೆಟ್ ಮೆಡಿಕಲಿಂದ ಬ್ಯೂಟೆಕ್ಸ್ ತಂದು ಪ್ರತಿಯೊಂದು ಮರಿಗೂ ಕೂಡ ಮೈಗೆ ಹಚ್ಚಿದ್ದೀವಿ. ಯಾಕೆ ಅಂದರೆ ಮರಿಗಳ ಮೈಯಲ್ಲಿ ಚಿಟ್ಟಾಗಿರ್ಬೋದು, ಉಣ್ಣೆ ಆಗಿರ್ಬೋದು ಇರುತ್ತೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮರಿಗೂ ಬ್ಯೂಟೆಕ್ಸ್ ಮತ್ತು ಇನ್ನೊಂದು ಥರ ಆದ ಔಷಧಿನ ತಂದು ಹಚ್ಚಿದ್ದೀವಿ. ಆ ಔಷಧಿ ಹಚ್ಚಿದ ಮೇಲೆ ಟ್ವೆಂಟಿ ಫೋರ್ ಅವರ್ ಆದಮೇಲೆ ನೀಟಾಗಿ ಮೈಯೆಲ್ಲ ತೊಳೆದ್ಬಿಡಬೇಕು. ಯಾಕೆಂದರೆ ಆ ಮರಿ ಸ್ವಲ್ಪ ಆ ಕೆಮಿಕಲ್ ಇರೋದ್ರಿಂದ ಮರಿಗಳು ನೆಕ್ಕಿದಾಗ ಕೆಮ್ಮಲಾಗಿರ್ಬೋದು, ನೆಗಡಿ ಆಗಿರ್ಬೋದು ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಹಚ್ಚಿದ ಮೇಲೆ ನಾಳೆ ಪ್ರತಿಯೊಂದು ಮರಿಗಳು ಮೈ ತೊಳೆದ್ರೆ ತುಂಬ ಒಳ್ಳೆಯದು. ಈಗ ಆಲ್ಮೋಸ್ಟ್ ಅಲ್ಲಿ ನೈಟ್ ಆಗಿರೋದ್ರಿಂದ ಎಲ್ಲ ಮರಿಗಳು ಮೇವೆಲ್ಲ ತಿಂದಾದಮೇಲೆ ಈ ರೀತಿ ಕಾಣ್ತಾ ಇದೆ. ಅದು ಮರಿಗೆ ಪುಕ್ಕ ಕಟ್ ಮಾಡಿರೋ ವಿಡಿಯೋ ಸ್ವಲ್ಪ ಡಿಲೀಟ್ ಆಗೋಗಿತ್ತು, ಹಾಗಾಗಿ ಆ ವಿಡಿಯೋ ಸಫಿಷಿಯೆಂಟಾಗಿ ಸಿಗಲಿಲ್ಲ ನಮಗೆ. ಅದು ಮುಂದಿನ ದಿನಗಳಲ್ಲಿ ಯಾವಾಗನ ಅಪ್ಡೇಟ್ ಮಾಡ್ತೀವಿ. ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮರಿಗಳಿಗೂ ಮೇವಾಗಿರ್ಬೋದು ಪ್ರತಿಯೊಂದು ಮರಿಗೂ ಕೊಟ್ಟು ಈ ರೀತಿ ಕಾಣ್ತಾ ಇದೆ ಮರಿಗಳಿಗೂ. ಈಗ ಪುಕ್ಕ ಕಟ್ ಮಾಡಿದ್ಮೇಲೆ ಏನಪ್ಪ ನಾವು ಯೂಸ್ ಅಂದರೆ ಯಾವ ಮರಿ ವೀಕ್ ಇದೆ, ಯಾವ ಮರಿ ಹೆಲ್ದಿ ಆಗಿದೆ, ಯಾವ ಮರಿ ಅನ್ಹೆಲ್ದಿ ಆಗಿದೆ ಅನ್ನೋದೆಲ್ಲ ಕಂಡುಬರುತ್ತೆ. ಆ ಮರಿಗೆ ನಾವು ಎಷ್ಟು ಮೇವು ಕೊಡಬೇಕು, ಎಷ್ಟು ಕೊಡಬಾರ್ದು ಅನ್ನೋದು ಕೂಡ ಇಲ್ಲಿ ಕಂಡುಬರುತ್ತೆ. ಈಗ ಒಂದು ಎರಡು ಮರಿ ಸಣ್ಣ ಇರುತ್ತೆ, ಒಂದೆರಡು ಮರಿ ದಪ್ಪ ಇರುತ್ತೆ. ಆ ಮರಿಗಳಿಗೆ ಎಷ್ಟು ಕೊಡಬೇಕು, ಈ ಮರಿಗಳಿಗೆ ಎಷ್ಟು ಕೊಡಬೇಕು ಅನ್ನೋ ನಾಲೆಡ್ಜು ನಮಗೂ ಕೂಡ ಅರ್ಥ ಆಗುತ್ತೆ. ಪುಕ್ಕ ಕಟ್ ಮಾಡಿದ್ರೆ ಏನಪ್ಪ ಯೂಸ್ ಅಂದರೆ ಮರಿಗಳಿಗೆಲ್ಲ ಬಾಡಿ ನೀಟಾಗಿ ಗಾಳಿ ಆಡುತ್ತೆ, ಅದಕ್ಕೆ ಸೆಕೆ ಆಗೋದಿಲ್ಲ. ಈಗ ಸ್ವಲ್ಪ ಬಿಸಿಲಿರೋದ್ರಿಂದ ಪ್ರತಿಯೊಂದು ಮರಿಯೂ ಕೂಡ ಮೈಗೆ ತಣ್ಣಗಿರುತ್ತೆ. ಈಗ ಶೆಡ್ಡು ಸ್ವಲ್ಪ ಹೀಟ್ ಇರೋದ್ರಿಂದ ಮರಿಗಳಿಗೆಲ್ಲ ಸೆಕೆ ಆಗೋ ಕಾರಣ ಜಾಸ್ತಿ ಇರುತ್ತೆ. ಹಾಗಾಗಿ ಪುಕ್ಕ ಕಟ್ ಮಾಡಿದಾಗ ಪ್ರತಿಯೊಂದು ಮರಿಗೂ ಕೂಡ ನೀಟಾಗಿ ಗಾಳಿ ಆಡುತ್ತೆ, ಅದಕ್ಕೆ ಸೆಕೆ ಆಗೋದಿಲ್ಲ, ಅದಕ್ಕೆ ಅನ್ಕಂಫರ್ಟಾಗಿ ಫೀಲ್ ಆಗೋದಿಲ್ಲ. ಒಳ್ಳೆ ವೆದರ್ ಇದ್ದಿನ ಅನ್ನೋ ಥರ ಫೀಲ್ ಇರುತ್ತೆ. ನಾವು ಕೊಟ್ಟಿದ್ದ ಮೇವೆಲ್ಲ ನೀಟಾಗಿ ಡೈಜೆಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಆಗುತ್ತೆ. ನಾವು ಸಂಪೂರ್ಣವಾಗಿ ಒಣಲೇ ಕೂಡ ಕೊಡ್ತಾ ಇರೋದು. ಈಗ ಸತತವಾಗಿ ಎರಡು ವರ್ಷದಿಂದ ನಾವು ಮಾಡ್ಕೊಂಬಂದಿರೋ ಬ್ಯಾಚಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಣಲೇ ಕೊಟ್ಟಿರೋದು. ನಾವು ಯಾವುದೇ ಥರ ಸೈಲೇಜ್ ಆಗಿರ್ಬೋದು, ಹಸೆ ಹುಲ್ಲಾಗಿದ್ದು ಯೂಸ್ ಮಾಡ್ತಾಯಿಲ್ಲ. ಒಣಲು ನಾವು ಬೇಸಿಗೆ ಟೈಮಲ್ಲಿ ಎತ್ತಿ ಮಡಿಕೊಂಡ್ಬಿಟ್ರೆ ಎಷ್ಟು ಬೇಕೋ ಅಷ್ಟು ಮಡಿಕೊಂಡ್ರೆ ಒಳ್ಳೆಯದು. ಈಗ ಒಣದಲ್ಲಿ ಏನಪ್ಪ ಯೂಸ್ ಅಂದರೆ ಮರಿಗಳು ಚೆನ್ನಾಗಿ ಗಟ್ಟಿ ಬರುತ್ತೆ. ಯಾವುದೇ ಮರಿಗಳು ಕೂಡ ಕೆಮ್ಮಲಾಗಿರ್ಬೋದು, ನೆಗಡಿ, ಜ್ವರ, ಬೇದಿ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಒಣದಲ್ಲಿ ಆಗೋದಿಲ್ಲ. ಬೇದಿ ಆಗೋದು ಯಾವ ಕಾರಣ ಅಂದರೆ ಒಣಲು ನಾವು ಚೆನ್ನಾಗಿಲ್ಲದೆ ಇರೋ ಒಣದಲ್ಲಿ ಬೇದಿ ಆಗಿಬಿಡುತ್ತೆ. ಅಂದರೆ ಕುಟ್ಟೆ ಆಗಿರ್ಬೋದು, ನೆಂದಿರೋ ಹುಲ್ಲಾಗಿರ್ಬೋದು, ಸರಿಯಾಗಿ ಅದನ್ನು ಮಡಗಿಲ್ದಿರೋ ಹುಲ್ಲಾಗಿದ್ದರೆ ಮಾತ್ರ ಮರಿಗಳು ಉಚ್ಚುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮರಿಗಳು ಉಚ್ಚೋದಿಲ್ಲ. ನಾವು ನೀವು ನೋಡಿದ ರೀತಿಯಲ್ಲಿ ಈಗ ಹುಲ್ಲೆಲ್ಲ ಕೊಟ್ಟಿದ್ವಿ, ಎಲ್ಲ ಮರಿಗಳು ಕೂಡ ರಾಗಿ ಹುಲ್ಲನ್ನ ಕೊಟ್ಟಿದ್ದೀವಿ. ಈ ರೀತಿ ನಾವು ದಿನಕ್ಕೆ ಐದು ಬಾರಿ ಕೊಡ್ತೀವಿ. ಒಂದು ಟೈಮ್ಗೆ ಇಷ್ಟು ಹುಲ್ಲನ್ನ, ಎರಡು ಮರಿ ಸೆಂಟ್ರಿಗೆ ಇಷ್ಟು ಹುಲ್ಲು ಕೊಡ್ತೀವಿ. ಈಗ ಆಲ್ಮೋಸ್ಟ್ ಆಲು ಡೇ ಮಾರ್ನಿಂಗ್ ಎರಡು ಟೈಮ್ ಕೊಡ್ತೀವಿ, ನೈಟ್ ಎರಡು ಟೈಮ್ ಕೊಡ್ತೀವಿ. ಈಗ ಸೆಂಟ್ರಲ್ಲಿ ಮಧ್ಯಾಹ್ನ ಒಂದು ಟೈಮ್ ಕೂಡ ನಾವು ಒಣಗಿ ಕೊಡ್ತೀವಿ. ಸಫಿಷಿಯೆಂಟಾಗಿ ಇದ್ದರೆ ಮಾತ್ರ ಮಧ್ಯಾಹ್ನ ಕೊಡ್ತೀವಿ, ಇಲ್ಲಾಂದರೆ ಆಲ್ಮೋಸ್ಟ್ ಅಲ್ಲಿ ಮಧ್ಯಾಹ್ನ ಕೊಡೋದಕ್ಕೇನು ಹೋಗೋದಿಲ್ಲ. ಬೆಳಗ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನಿಸಿರ್ತೀವಿ, ತಿಂದು ಮನೆಗಾದ ಮೇಲೆ ಇನ್ನು ನೈಟೇ ಕೊಡೋದು. ಆಲ್ಮೋಸ್ಟ್ ಎಲ್ಲ ಮಧ್ಯಾಹ್ನ ಟೈಮ್ ಮನೆ ಹತ್ರ ಯಾರನ್ನ ಇದ್ದರೆ ಬೇಕಾದರೆ ಒಂದು ಟೈಮ್ ಕೊಡ್ತೀವಿ ನಾವು ಒಣಲನ್ನ.
ನಾವು ಪುಕ್ಕ ಈಗಲೇ ಯಾಕೆ ಕಟ್ ಮಾಡಿದೀವಿ ಅಂತ ಅಂದರೆ, ಈಗ ಟೈಮಲ್ಲಿ ಸ್ವಲ್ಪ ಚಳಿ ಕಮ್ಮಿ ಇರುತ್ತೆ. ಹಾಗಾಗಿ ಈಗ ಮರಿಗಳಿಗೆಲ್ಲ ನೀಟಾಗಿ ಪುಕ್ಕ ಕಟ್ ಮಾಡಿಬಿಟ್ರೆ ಇನ್ನು ನೆಕ್ಸ್ಟ್ ಮಂತ್ ಚಳಿಗಾಲ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಮಾಮೂಲಿ ನಾರ್ಮಲಾಗಿ ಒನ್ ಎಮ್ ಎಮ್ಮಿಂದ two M M three M M five M M ಕೂದಲು ಬಂದುಬಿಡುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಮಾಮೂಲಿ ಆ ವೆದರಿಗೆ ಅದು ಸೂಟ್ ಆಗಿಬಿಡುತ್ತೆ. ಈಗ ನೆಕ್ಸ್ಟ್ ಮಂತ್ ಪುಕ್ಕ ಕಟ್ ಮಾಡ್ತೀವಿ ಅಂದರೆ ಪ್ರತಿಯೊಂದು ಮರಿಯೂ ಕೂಡ ಚಳಿಗಾಲದಲ್ಲಿ ಕಟ್ ಮಾಡಿದ್ರೆ ಮರಿಗಳೆಲ್ಲ ನಡುಗುತ್ತೆ. ಹಾಗಾಗಿ ಮರಿಗಳಿಗೆ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮ್ಮ ಮರಿ ನಡುಗಿದ್ರೆ ವೆಯ್ಟ್ ಲಾಸ್ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡಬೇಕು ಅಂದರೆ ಆಲ್ಮೋಸ್ಟ್ ಆಲ್ ಬೇಸಿಗೆ ಟೈಮಲ್ಲಿ ಪುಕ್ಕ ಕಟ್ ಮಾಡಿದ್ರೆ ಮರಿಗಳಿಗೆ ಯಾವುದೇ ರೀತಿ ವೆಯ್ಟ್ ಲಾಸ್ ಆಗೋದಿಲ್ಲ. ಹಾಗಾಗಿ ಈ ಟೈಮಲ್ಲಿ ಪುಕ್ಕ ಕಟ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾವು ಕೂಡ ನಮ್ಮ ಫ್ರೆಂಡ್ ಹೇಳಿದ ಕಾರಣಕ್ಕೋಸ್ಕರ ಈ ಟೈಮಲ್ಲಿ ಕಟ್ ಮಾಡಿರೋದು. ನಮಗೂ ಈ ಐಡಿಯಾ ಗೊತ್ತಿರಲಿಲ್ಲ, ಯಾವ ಟೈಮಲ್ಲಿ ಪುಕ್ಕ ಕಟ್ ಮಾಡಬೇಕು ಕಟ್ ಮಾಡ್ಬೋದು ಅಂತ ನಮಗೂ ಕೂಡ ಐಡಿಯಾ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ಮೇಲೆ ಈ ರೀತಿ ನಾವು ಕಟ್ ಮಾಡಿರೋದು. ಫೈನಲಾಗಿ ಎಲ್ಲ ಮರಿಗಳು ಒಣಲು ತಿಂದಾದಮೇಲೆ ದಿನಕ್ಕೆ ಎರಡು ಟೈಮು ನಾವು ನೀರು ಕೊಡ್ತೀವಿ. ಬೆಳಗ್ಗೆ ಒಂದು ಲೆವೆನ್ ತರ್ಟಿ ಕೊಡ್ತೀವಿ, ಸಂಜೆ ಒಂದು nine thirty ten o'clock ಒಂದ್ಸರಿ ನೀರು ಕೊಡ್ತೀವಿ. ಏಕೆಂದರೆ ಪ್ರತಿಯೊಂದು ಮರಿಯೂ ಕೂಡ ಎರಡರ ಮಧ್ಯೆ ಕೊಟ್ಟರೆ ಚೆನ್ನಾಗಿ ಕುಡ್ಕೊಳ್ಳುತ್ತೆ. ಫಸ್ಟು ಸ್ಟಾರ್ಟಿಂಗ್ ನಾವು ಸಿಂಗಲ್ ಸಿಂಗಲಾಗಿ ಕೊಡ್ತಾಯಿದ್ದೀವಿ ನೀರನ್ನ ಒಂದೊಂದೊಂದಕ್ಕೇ. ಒಂದೊಂದೊಂದೊಂದು ಕೊಟ್ಟರೆ ಪಕ್ಕದಲ್ಲಿರೋದು ಅದಕ್ಕೆ ಗುದ್ದಿದಾಗಿರ್ಬೋದು, ಆಯೋದಾಗಿರ್ಬೋದು, ಅದು ಅರ್ಜೆಂಟ್ ಇರೋದ್ರಿಂದ ಕಿತ್ತಾಡುತ್ತೆ. ಆಗ ಏನು ಮಾಡ್ತೀವಿ ಅಂದರೆ ನಾವು ಎರಡರ ಮಧ್ಯಕ್ಕೆ ಇಟ್ಬಿಟ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಅದೇ ಕುಡ್ಕೊಂಬಿಡುತ್ತೆ. ಎಷ್ಟು ಬೇಕೋ ಅಷ್ಟು ನೀರು ಎರಡು ಮಧ್ಯಕ್ಕೆ ಈ ಥರ ಇಟ್ಬಿಟ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕುಡಿಯುತ್ತೆ. ನಾವು ಯಾವುದೇ ರೀತಿಯಾದ ಹಿಂಡಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಕಡಲೆ ಹೊಟ್ಟಾಗಿರ್ಬೋದು ಅದರೊಳಗೆ ಮಿಕ್ಸ್ ಮಾಡೋಕ್ಕೋಗಲ್ಲ. ಡ್ರೈ ನೀರು ಅಂದರೆ ಏನು ಬೋರ್ವೆಲ್ಲಿಂದ ಬರುತ್ತೆ ನೀರು, ಅದೇ ನೀರೇ ಸಫಿಷಿಯೆಂಟಾಗಿ ಕೊಡೋದು. ಯಾಕೆಂದರೆ ಅದಕ್ಕೆ ಸ್ಯಾಟಿಸ್ಫೈ ಆಗಬೇಕು. ಈಗ ಒಬ್ಬರು ಹಿಂಡಿ ಮಿಕ್ಸ್ ಮಾಡ್ತೀನಿ ಅಂತ ಹೇಳ್ತಾರೆ, ಹಿಂಡಿ ಮಿಕ್ಸ್ ಮಾಡಿದ್ರೆ ನೀರು ಅದು ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಕುಡಿಯುತ್ತೆ, ತೊಂದರೆ ಏನಿಲ್ಲ. ಆದರೆ ಅದಕ್ಕೆ ಒಂದು ಸ್ಯಾಟಿಸ್ಫೈ ಇರೋಲ್ಲ ನೀರು. ಏನಾದ್ರು ಅದಕ್ಕೆ ಬಾಯಾರಿಕೆ ದಾವ ತೀರೋಕ್ಕೋಸ್ಕರ ನೀರು ಕೊಡೋದು ನಾವು. ಅದರಲ್ಲಿ ಏನೇ ಕಾರಣಕ್ಕೂ ಏನೂ ಮಿಕ್ಸ್ ಮಾಡಬಾರ್ದು. ಏನೇ ಹಿಂಡಿ ಕೊಟ್ಟಿರೋದನ್ನ ಡೈರೆಕ್ಟಾಗಿ ಟಬ್ಬಲ್ಲೇ ಕೊಟ್ಟರು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ನುತ್ತೆ. ನೀರಲ್ಲಿ ಯಾವುದೇ ಕಾರಣಕ್ಕೂ ಏನು ಮಿಕ್ಸ್ ಮಾಡದೇ ಇದ್ದರೆ ಒಳ್ಳೆಯದು. ಫೈನಲಿ ಇಷ್ಟ ಆಗಿತ್ತು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನು. ಇನ್ಫಾರ್ಮೇಷನ್ನು ಇಷ್ಟ ಆಗಿದೆ ಅಂತ ಭಾವಿಸ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ಥರದ ಡೌಟ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ ಮಾಹಿತಿನ ನಾವು ಕೂಡ ನಿಮ್ಗೆ ತಿಳಿಸ್ತೀವಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ವಿಡಿಯೋ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನೆಲ್ಲ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ.